ನಮಸ್ಕಾರ, Namma aduge ಚಾನಲ್ಗೆ ಸ್ವಾಗತ. ನಾ ಇವತ್ತು ಚುರುಮುರಿ ಉಂಡೆ ಮಾಡೋದು ತೋರಿಸ್ತೀನಿ ರೀ. ಭಾಳ ಈಸಿ ಅದ, ಯಾರನ್ನೂ ಮಾಡ್ಕೋಬೋದು ಇದು ಚುರುಮುರಿ ಉಂಡೆ. ನೋಡಿರಿ, ರೆಡಿ ಮಾಡ್ಕೋತೀನಿ ನೋಡಿರಿ. ನಾ ಇದ್ರಲ್ಲೇ ನಾಲ್ಕು ಕಪ್ ಚುರುಮುರಿ ತೊಗೊಂಡೀನಿ ರೀ ನಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡಿರಿ ನೀವು. ನಾ ಇದ್ರಲ್ಲೇ ನಾಲ್ಕು ಕಪ್ ತೊಗೊಂಡೀನಿ ರೀ ನಾ ಚುರುಮುರಿ. ಸ್ವಲ್ಪ ಚುರುಮುರಿ ಬಿಸಿ ಮಾಡ್ಕೋತೀನಿ ಒಂದು ಕಡೆದಾಗ. ಥಂಡಿ ದಿನ ಅದ, ತಂಪಿರ್ತಾವೆ, ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಖಡಕ್ ಆತವ್ರಿ ಚುರುಮುರಿ. ಬಿಸಿಲಿತ್ತಂದ್ರೆ ಬಿಸಿಲಾಗೂ ಇಡ್ಬೋದು. ನಾ ಸ್ವಲ್ಪ ಗ್ಯಾಸ್ ಮ್ಯಾಗ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಖಡಕ್ಕಾಗಿ ಬಿಡ್ತಾವ್ರಿ. ಈ ಥರ ಚೆಂದಾಗಿ ತಿರುವಾಡಿ ಸ್ವಲ್ಪ ಖಡಕ್ ಮಾಡ್ಕೋತೀನಿ. ಹಾಗೆ ಆರ್ದು ಅಂದ್ರೆ ಅವು ಖಡಕ್ಕಾಗಿ ಬಿಡ್ತಾವೆ. ಈಗ ಬಿಸಿ ಅದ, ಅಟ್ ಖಡಕ್ ಅನ್ಸಲ್ಲ. ಸ್ವಲ್ಪ ಕೆಳಗೆ ಇಳಿಸಿಟ್ಟು ಇಟ್ನಿ ಅಂದ್ರೆ ಅವಾಗ ಖಡಕ್ಕಾಗಿ ಬಿಡ್ತಾವೆ ಆರನ. ಪಾಕ ರೆಡಿ ಮಾಡ್ಕೋತೀನಿ ರೀ. ಒಂದು ಸ್ಪೂನ್ ತುಪ್ಪ ಹಾಕೋತೀನಿ. ತುಪ್ಪ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಬೆಲ್ಲ ಹಾಕೋತೀನಿ. ನಾಲ್ಕು ಕಪ್ ಚುರುಮುರಿಗೆ ಒಂದು ಕಪ್ ಬೆಲ್ಲ ಹಾಕೋತೀನಿ ರೀ. ತುಪ್ಪ ಎಣ್ಣೆ ಎದಕ್ಕೆ ಹಾಕ್ಬೇಕಂದ್ರೆ ಸೈನಿಂಗ್ ಆತಾವ, ಉಂಡೆ ಚಂದ ಕಾಣಿಸ್ತಾವ ಅಂತೇಳಿ ಸ್ವಲ್ಪ ತು ಎಣ್ಣೆರ ತುಪ್ಪರ ಹಾಕ್ಬೇಕು ರೀ. ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಸ್ಕಿಪ್ನೂ ಮಾಡ್ಬೋದು. ಬೆಲ್ಲ ತೊಯ್ಯಷ್ಟೇ ಹಾಕ್ಬೇಕ್ರಿ ನೀರು. ಚೆಂದಾಗಿ ತಿರುಗಿಸಿ ಈಗ ಪಾಕ ರೆಡಿ ಮಾಡ್ಕೋತೀನಿ ನೋಡಿರಿ. ಮೇನ ಇದಕ್ಕೆ ಚುರುಮುರಿ ಉಂಡಿಗೆ ಪಾಕನೇ ರೀ. ಈಗ ಚುರುಮುರಿ ಖಡಕಾಗ್ಯಾವ ನೋಡಿರಿ. ಆರ್ಯಾವ ಈಗ ಬಿಸಿ, ಹಂಗಾಗಿ ಖಡಕಾಗ್ಯಾವ್ರಿ. ಈಗ ಈಗ ಪಾಕ ರೆಡಿ ಮಾಡ್ಕೋತೇವೆ ನೋಡಿರಿ. ನೀರು ಭಾಳ ಹಾಕಿದ್ರಂದ್ರೆ ಪಾಕ ಮಾಡ್ಲಿಕ್ಕೆ ಲೇಟ್ ಆಗ್ತದೆ. ಸ್ವಲ್ಪ ನೀರು ಹಾಕೋಬೇಕ್ರಿ. ಹಾಗೆ ತಿರುವಾಡಿ ತಿರುವಾಡಿ ಪಾಕ ರೆಡಿ ಮಾಡ್ಕೋಬೇಕು. ಕೈ ಆಡಿಸುತ್ತಾ ಇರ್ಬೇಕು ರೀ ಹಾಗೆ ಒಂದು ಸ್ಪೂನ್ ತೊಗೊಂಡು. ಈಗ ಚೆಕ್ ಮಾಡ್ಕೋತೀನಿ ರೀ, ಪಾಕ ಆಗ್ಯದೇನಿಲ್ಲ. ಈಗ ನೋಡಿದ್ರೆ ಇನ್ನೂ ಅನ್ ಆಗಿಲ್ಲೇ ಅನ್ನಿಸ್ತದ್ರಿ ಅದು. ಆಗಿಲ್ಲ, ಇನ್ನೂ ಪಾಕ ಆಗಿಲ್ಲ ನೋಡಿರಿ. ಪಾಕ ರೆಡಿ ಐತಂದ್ರೆ ಏನಾಗ್ತದ, ನಾವು ಒಂದು ನೀರಾಗ ಒಂದು ಪ್ಲೇಟ್ನಾಗ ನೀರು ತೊಗೊಂಡು ಹಾಕ್ತೀವಂದ್ರೆ ಉಂಡೆ ಆಗಿಬಿಡ್ತದೆ ರೀ ಅದು. ಈಗ ಆಗ್ಯದ ನೋಡಿರಿ. ಈಗ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ ನೋಡಿರಿ. ಹ್ಞೂ ನೋಡಿರಿ, ಈಗ ನೀರು ಹಾಕನ ಅವಾಜ್ ಬರ್ತದ್ರಿ ಅದು. ಮುರಿದ್ರೆ ಕಟ್ಟತ್ ಮುರಿತದ್ರಿ. ಹಿಂಗೆ ಮುರಿಬೇಕ್ರಿ ಅದು ಪಾಕ ಹೊಳ್ಳಿ ನೀರಾಗ ಹಾಕನ. ರೆಡಿ ಆಗ್ಯದ್ರಿ. ಈಗ ಚುರುಮುರಿ ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕಿ ತಿರುವಾಡಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ನಾ. ಈ ಥರ ಅವಾಗವಾಗ ನಾವು ಮಾಡಿಕೊಟ್ರೆ ಮಕ್ಕಳು ತಿಂತಾರೆ ರೀ. ಈಗಿನ ಮಕ್ಕಳು ಬೆಲ್ಲ ಸ್ವೀಟ ಒಟ್ಟು ತಿನ್ನಲ್ಲ, ಹಾಗಾಗಿ ಇಂಥವು ಏನಾರು ಮಾಡಿಕೊಟ್ರೆ ತಿಂತಾರೆ. ದೊಡ್ಡವ್ರನ್ನೂ ತಿನ್ಬೋದು, ಭಾಳ ಚಂದ ಆತವ್ರಿ ಇದು ಚುರುಮುರಿ ಉಂಡೆ. ಅವಾಗ ಎಲ್ಲ ಅಂಗ್ಡ್ಯಾಗ ಸಿಗ್ತಿದ್ವು, ಈಗ ಸಿಗಲ್ಲ ರೀ. ಈ ಥರ ನಾವು ಚಿಕ್ಕವ್ರು ಇದ್ದಾಗ ಸಿಗ್ತಿದ್ವು ಉಂಡೆಗಳು. ನೋಡಿರಿ, ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋತೀನಿ.
ಎಲ್ಲ ಪಾಕದಾಗ ಚುರುಮುರಿ ಮಿಕ್ಸ್ ಆಗ್ಬೇಕ್ರಿ ಅದು. ನೋಡಿರಿ, ಈಗೆಲ್ಲ ಮಿಕ್ಸ್ ಆಗ್ಯದ, ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ. ಚುರುಮುರಿ ಎಲ್ಲಿ ಕಾಣಿಸಲ್ಲ ಬೆಳ್ಳಗ, ಎಲ್ಲ ಕಡೆ ಪಾಕ ಹತ್ಕೊಂಡದ್ರಿ ಈಗ. ನೋಡಿರಿ, ಈಗ ಎಷ್ಟಾಗ್ಯದ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಬೇಕ್ರಿ, ಯಾಕಂದ್ರೆ ಪಾಕ ಇರ್ತದ, ಬಿಸಿ ಇರ್ತದ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಕಟ್ಟಿದ್ವಿ ಅಂದ್ರೆ ಕಟ್ಟಕ್ಕೆ ಬರ್ತದ್ರಿ ಅದು, ಇಲ್ಲಾಂದ್ರೆ ಸುಡ್ತದ ಕೈ, ಬಿಸಿ ಇರ್ತದೆ ಭಾಳ ಪಾಕ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೋಬೇಕು. ನೋಡಿರಿ, ಈ ಥರ ಎಲ್ಲ ಉಂಡೆಗಳು ಕಟ್ಕೋತೀನಿ ನಾನು. ಭಾಳ ಚಂದ ಆತಾವ್ರಿ ತಿನ್ಲಾಕ, ಭಾಳ ಟೇಸ್ಟ್ನೂ ಆಗ್ತಾವೆ ಚುರುಮುರಿ ಉಂಡೆ ಈ ಥರ ಮಾಡ್ದೇವು ಅಂದ್ರೆ. ನೋಡಿರಿ, ಎಲ್ಲ ಇದೇ ಥರ ಕಟ್ಕೋತೀನಿ ರೀ ನಾವು ಉಂಡೆಗಳು. ನೋಡಿರಿ, ಎಲ್ಲ ಉಂಡೆ ಇದೇ ಥರ ಕಟ್ತೀನಿ ರೀ ನಾನು. ಸ್ವಲ್ಪ ಬಿಸಿ ಇದ್ದಾಗೆ ಕಟ್ಕೋಬೇಕ್ರಿ ಇದು, ಒಂದು ಸ್ವಲ್ಪ ಫಾಸ್ಟಾಗಿ ಕಟ್ಬೇಕ್ರಿ, ಯಾಕಂದ್ರೆ ಪಾಕ ಇರ್ತದೆ, ಜಲ್ದಿ ಗಟ್ಟಿಯಾಗಿಬಿಡ್ತದೆ. ಸ್ವಲ್ಪ ಫಾಸ್ಟಾಗಿ ಕಟ್ಕೋಬೇಕು ಅಂದ್ರೆ ಉಂಡೆ ಚಂದ ಆತಾವ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.